ನೋಡಿ, ಅನಾಮಧೇಯ ವ್ಯಕ್ತಿಗೆ ಕೇಳಿದಂಥ ಪ್ರಶ್ನೆಗಳೇನೇನು, ಪ್ರಶ್ನಾವಳಿಗಳ ಬಗ್ಗೆ ಒಂದು ಕುತೂಹಲ ಇದೆಯಲ್ಲ, ಹಾಗೆ ಆತ ಏನು ಉತ್ತರ ಕೊಟ್ಟಿರ್ಬೋದು. ನೋಡಿ, ಪ್ರಶ್ನೆಗಳಿದೆಯಲ್ಲ, ಸಹಜವಾಗಿ ತನಿಖೆಯ ಹಾದಿಯಲ್ಲಿ ನಮ್ಮನ್ನ ನಿಮ್ಮನ್ನ ಯಾವೆಲ್ಲ ಪ್ರಶ್ನೆಗಳು ಕಾಡ್ತಾ ಇದೆಯಲ್ಲ, ಅದೇ ಪ್ರಶ್ನೆಗಳನ್ನ ಅಧಿಕಾರಿಗಳಿಗೂ ಕೂಡ ಸಹಜವಾಗಿರುತ್ತೆ. ಆ ಪ್ರಶ್ನೆಗಳು ಅದನ್ನೇ ಅದೇ ಪ್ರಶ್ನೆಗಳು ಕಾಡೋದು ಸಹಜ ಅದು. ಸಿ, ಪ್ರಶ್ನಾವಳಿಗಳನ್ನ ನೋಡಿದ್ರೆ ಸುಮಾರು ಎಂಬತ್ತು ಪ್ರಶ್ನೆಗಳ ಪ್ರಶ್ನಾವಳಿ ಲೀಕ್ ಆಗಿದೆ. ಆ ಪ್ರಶ್ನೆಗಳನ್ನೇ ನಾನು ನಿಮಗೆ ಓದಿ ಹೇಳ್ತೀನಿ, ಎಂಬತ್ತು ಪ್ರಶ್ನೆಗಳನ್ನೂ ಹೇಳ್ತೀನಿ. ಏನೇನು ಪ್ರಶ್ನೆಗಳನ್ನ ಅನಾಮಧೇಯ ವ್ಯಕ್ತಿಗೆ ಕೇಳಿದ್ದಾರೆ, ಆತ ಕೊಟ್ಟ ಉತ್ತರ ಏನು, ಅದು ಮತ್ತೊಂದು ಆಯಾಮ. ಆದರೆ ಈಗ ಈ ಹಂತದಲ್ಲಿ ಎಲ್ಲರಿಗೂ ಇರುವಂಥ, ಎಲ್ಲರನ್ನೂ ಕಾಡ್ತಾ ಇರುವಂಥ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆಯಾ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಈಗಾಗಲೇ ಎಸ್ ಐ ಟಿ ತನಿಖೆ ಆರಂಭ ಆಗಿದೆ. ಎಸ್ ಐ ಟಿ ಅಧಿಕಾರಿಗಳು ಧರ್ಮಸ್ಥಳ ಗ್ರಾಮಕ್ಕೂ ಕೂಡ ವಿಸಿಟ್ ಮಾಡಿದ್ದಾರೆ. ಬೆಳ್ತಂಗಡಿಯಲ್ಲಿ ಈಗಾಗಲೇ ಎಸ್ ಐ ಟಿ ಒಂದು ಕಚೇರಿಯನ್ನು ಕೂಡ ತೆರೆದಿದೆ. ಅಲ್ಲಿಂದಲೇ ಈಗ ಎಲ್ಲ ಕಾರ್ಯಾಚರಣೆಯ ಕೇಂದ್ರ ಅದು. ಅಲ್ಲಿಂದ ಕಾರ್ಯಾಚರಣೆ ಆರಂಭ ಆಗಿದೆ ಅನ್ನೋದು. ಇವತ್ತು ಮೊಟ್ಟ ಮೊದಲ ದಿನದ ತನಿಖೆ, ಅನಾಮಧೇಯ ವ್ಯಕ್ತಿಯನ್ನ ಪ್ರಶ್ನೆ ಮಾಡಿದ್ರು. ತಲೆಬುರುಡೆ ಹಿಡ್ಕೊಂಡು ಬಂದಿದ್ನಲ್ಲ, ತಲೆಬುರುಡೆ ಹಿಡಿದು ಬಂದು ಈ ರೀತಿ ಇಡೀ ರಾಜ್ಯ, ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಆರೋಪವನ್ನು ಮಾಡಿದ್ನಲ್ಲ ಆತ. ಸೊ ಆ ಆರೋಪದ ಸುತ್ತ ಹಲವು ಅನುಮಾನದ ಹುತ್ತ ಸಹಜವಾಗಿ ಬೆಳೆದು ನಿಂತಿತ್ತು. ಅದನ್ನು ಪ್ರಶ್ನೆಗಳ ಮೂಲಕವೇ ಉತ್ತರ ಕಂಡುಕೋಬೇಕಾಗಿತ್ತು. ನಾನು ನಿಮಗೀಗ ಒಂದೊಂದಾಗಿ ಪ್ರಶ್ನೆಗಳನ್ನ ಹೇಳ್ತಾ ಹೋಗ್ತೀನಿ. ನೋಡಿ, ಮೊದಲು ನಾವು ಒಟ್ಟು ಎಂಬತ್ತು ಪ್ರಶ್ನೆಗಳನ್ನು ಕೂಡ ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಒಂದೊಂದು ಕೂಡ ವೆರಿ ಇಂಪಾರ್ಟೆಂಟ್. ನೋಡಿ, ಮೊದಲು ಆ ವ್ಯಕ್ತಿಯ ಬಗ್ಗೆ ಕೇಳ್ತಾರೆ. ನಿನ್ನ ಹೆಸರೇನಪ್ಪ, ನಿನ್ನ ಯಾವ ಊರವನು, ಎಲ್ಲಿಂದ ಬಂದೆ, ಹಿನ್ನೆಲೆ ಏನು, ಎಷ್ಟು ಜನ ನಿಮಗೆ ಮಕ್ಕಳು, ಎಷ್ಟು ಜನ ಮನೆ ಮನೆಯವರು ಎಲ್ಲ ಕೇಳಿದ್ದಾರೆ. ಅದು ಬೇಸಿಕ್ ಡೀಟೇಲ್ಸ್. ಮೊಟ್ಟ ಮೊದಲ ಪ್ರಶ್ನೆ, ಯಾರು, ಏನು, ಎತ್ತ, ಹಿನ್ನೆಲೆ. ಅದಾದ ನಂತರ ಅವ್ರು ಕೇಳ್ತಾರೆ, ಅಂದರೆ ನೋಡಿ, ಇವೆಲ್ಲವೂ ಕೂಡ ಚಿತ್ರೀಕರಣ ಆಗ್ತಾ ಇರುವಂಥದ್ದು. ಮತ್ತು ಇದು ಇನ್ ಕ್ಯಾಮರಾ ಅಂತ. ಇನ್ ಕ್ಯಾಮರಾ ಅಂದರೆ ಇದು ಸಿ ಸಾರ್ವಜನಿಕವಾಗಿ ನಡೆಯುವಂತಹ ಪ್ರಶ್ನೋತ್ತರ ಅಲ್ಲ ಇದು, ನಿಮಗೆ ಗೊತ್ತಿರಲಿ. ಇನ್ ಕ್ಯಾಮ್ರಾ ಪ್ರೊಸೀಡಿಂಗ್ಸ್ ಅಂತಲೇ ಮಾಡ್ತಾರೆ ಕೋರ್ಟಲ್ಲಿ, ನಾಲ್ಕು ಗೋಡೆಗಳ ಮಧ್ಯೆ ನಡೆಯುತ್ತೆ ಆ ರೀತಿಯ ಪ್ರೊಸೀಡಿಂಗ್ಸ್ ಇದು. ನೋಡಿ, ಎರಡನೇ ಪ್ರಶ್ನೆ, ಆತ ಕೈಯಲ್ಲಿ ಒಂದು ತಲೆಬುರುಡೆಯನ್ನು ಹಿಡಿದು ತಂದಿದ್ನಲ್ಲ, ಮೊದಲು ಅದರ ಮೂಲಕವೇ ಶುರು ಆಗಿದೆ ಪ್ರಶ್ನೆ. ಅದನ್ನೇ ಎಲ್ಲಿಂದ ತಂದ್ಯಪ್ಪ, ಇದು ಎರಡನೇ ಪ್ರಶ್ನೆ. ಮೂರನೇದು, ಸರಿ ನೀನು ಇಂಥ ಕಡೆಯಿಂದ ತಂದೆ ಅಂತ ಹೇಳ್ತಿದ್ಯಲ್ಲ, ಯಾವಾಗ ತೆಗ್ದೆ ಅದನ್ನು, ಅದನ್ನು ನೀನು ಹೂತಿದ್ದನ್ನು ಅಗದು ತೆಗೆದಿದ್ದು ಯಾವಾಗ? ಮೂರನೇ ಪ್ರಶ್ನೆ. ನಾಲ್ಕನೇದು, ಸರಿ ಯಾವ ಪ್ರದೇಶದಿಂದ ತೆಗೆದೆ? ಇಂಥ ಪ್ಲೇಸ್ ಅಂತ ಬೇಕಲ್ಲ, ಇಂತಹ ಸ್ಥಳ, ಇಂತಹ ಊರಿನ, ಇಂತಹ ಗ್ರಾಮದ, ಇಂತಹ ಪ್ರದೇಶದ, ಇಂತಹ ಸ್ಥಳದಲ್ಲಿ ನಾನು ತೆಗೆದೆ, ಆ ವಿವರವನ್ನು ಕೊಡು ಅಂತ ಕೇಳಿದ್ದಾರೆ. ಹಾಗೆ ನಿನಗೆ ಇದು ಈಗ ನೀವು ಅಷ್ಟು ವರ್ಷಗಳ ನಂತರ ಬಂದು ಅದೇ ಸ್ಥಳದಲ್ಲಿ ನಿಂತು ಅಗೆದು ತೆಗೆದಿದ್ಯಾ ಅಂದಮೇಲೆ ಅದು ಯಾರ್ದು ಅನ್ನೋದು ಕೂಡ ನೆನಪಿದೆಯಾ ನಿನಗೆ? ಯಾರ ಕಳೆಬರ ಅವತ್ತು ಹೂತಿದ್ದು, ಯಾರ ಶವ ನೆನಪಿದೆಯಾ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಇದು ಏಳನೇ ಪ್ರಶ್ನೆ. ಅದಾದ ನಂತರ ಎಂಟನೇ ಪ್ರಶ್ನೆ, ಆಯಿತು ಈಗ ಏಕಾಏಕಿ ಬಂದು ಅದೇ ಸ್ಥಳಕ್ಕೆ ಹೋಗಿ, ಅದೇ ಗ್ರಾಮಕ್ಕೆ ಹೋಗಿ, ಅದೇ ಪ್ರದೇಶಕ್ಕೆ ಹೋಗಿ, ಅದೇ ಸ್ಥಳಕ್ಕೆ ಹೋಗಿ ಅದನ್ನು ತೆಗೆದಿದ್ಯಾಕೆ? ಇವಾಗ ಯಾಕೆ ತೆಗೆದೆ ನೀನು? ಕಾರಣ ಏನು? ಇದು ಎಂಟನೇ ಪ್ರಶ್ನೆ. ಅದಾದ ನಂತರ ಒಂಬತ್ತನೇ ಪ್ರಶ್ನೆ, ನೀನು ಆಗ ಹೂತಿದ್ಯಲ್ಲ, ನಿನಗೆ ಪರಿಚಯ ಇದ್ದವರ ಶವವೇ ಅಥವಾ ಅಪರಿಚಿತ ಶವವೇ? ಅವತ್ತಿಗೆ ನೀವು ಹೂತಿದ್ದು ಯಾವ ಶವ? ಅದನ್ನು ಕೂಡ ಕೇಳಿದ್ದಾರೆ. ಹತ್ತನೇದು, ಯಾರು ಹೇಳಿದ್ರು ಅಂತ ಅವತ್ತು ನೀ ಹೂತಿದ್ದೆ ನೆನಪಿದೆಯಾ? ಯಾರು ನಿನಗೆ ಸೂಚನೆ ಕೊಟ್ಟಿದ್ಯಾರು? ಈ ಪರ್ಟಿಕ್ಯುಲರ್ ಶವವನ್ನು ಹೂಳಲಿಕ್ಕೆ ನಿನಗೆ ಸೂಚನೆ ಕೊಟ್ಟಿದ್ಯಾರು? ಯಾಕಂದರೆ ನೋಡಿ, ಆ ತಲೆಬುರುಡೆಯನ್ನು ಬಹುಶಃ ಮೊದಲು ಎಫ್ ಎಸ್ ಎಲ್ಗೆ ಕಳಿಸಿಬಿಟ್ಟು ಅದನ್ನು ಡಿ ಎನ್ ಎ ಟೆಸ್ಟ್ಗೆ ಹೋಗುವ ಹಿನ್ನೆಲೆಯಲ್ಲಿ ಬಹುಶಃ ಅದರ ಪರೀಕ್ಷೆ ಆರಂಭದಲ್ಲಿ ಮಾಡುವ ಹಾಗೆ ಕಾಣಿಸ್ತಾ ಇದೆ. ಅದೇ ಹಿನ್ನೆಲೆಯಲ್ಲಿ ಅದರ ಸುತ್ತ ಆರಂಭಿಕ ಪ್ರಶ್ನಾವಳಿಗಳಿದೆ ಅನ್ನೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಇನ್ನು ಹನ್ನೊಂದನೇ ಪ್ರಶ್ನೆ, ನೀನು ನೀನು ಹೇಳಿದ ಅವಧಿಯಲ್ಲಿ ಒಟ್ಟು ಎಷ್ಟು ಶವಗಳನ್ನ ಹೂತಿರುವೆ? ಅಲ್ಲಿ ಒಟ್ಟು ಎಷ್ಟು ಶವಗಳನ್ನ ನೀವು ಹೂತಿರುವಂಥದ್ದು ಅಂತ ಈಗ ಬಂದರು ಟಾಪಿಕ್ಗೆ. ಆತ ಹೇಳಿದನಲ್ಲ, ಆತ ಬಂದೇನು ಆರೋಪ ಮಾಡಿದ್ನಲ್ಲ ಅದಕ್ಕೆ ಬಂದರು. ಇಲ್ಲಿವರೆಗೂ ತಲೆಬುರುಡೆಯ ಸುತ್ತ ಸುತ್ತ ಇತ್ತವ್ರದ್ದು, ಆ ನಂತರ ಈಗ ಇಲ್ಲಿಗೆ ಬಂದರು. ಈಗಲೂ ನಿನಗೆ ನೆನಪಿದೆಯಾ? ಎಲ್ಲವೂ ಕೂಡ ಈಗಲೂ ನೆನಪಿದೆಯಾ? ಹಾಗಾದರೆ ಅಷ್ಟು ವರ್ಷಗಳ ಹಿಂದೆ ಆಗಿದ್ದು ಈಗಲೂ ನಿನಗೆ ಹಾಗಾದರೆ ಕಣ್ಣಿಗೆ ಕಟ್ಟದ ಹಾಗೆ ನೆನಪಿದೆಯಾ? ಇಷ್ಟು ಕಾನ್ಫಿಡೆಂಟಾಗಿ ನಾನು ಅಲ್ಲಿ ಹೋಗಿ ತೋರಿಸ್ತೀನಿ, ಅಗದು ತೋರಿಸ್ತೀನಿ ಅಂತೀಯಲ್ಲ, ನಿಂಗೆ ಅಷ್ಟು ಸರಿಯಾಗಿ ನೆನಪಿದೆಯಾ ಅಂತ ಕೂಡ ಕೇಳಿದ್ದಾರೆ. ಹಾಗೆ ಕೇಳ್ತಾರೆ, ಸರಿ ನೀ ಈಗಾಗಲೇ ಹೇಳಿಕೆ ಕೊಟ್ಟಿದ್ಯಲ್ಲಪ್ಪ, ಅದೇ ರೀತಿ ನಾವು ಕರೆದುಕೊಂಡು ಹೋದರೆ ಈಗಲೂ ಕೂಡ ಇಂತಿಂಥ ಕಡೆ ಶವವನ್ನು ಹೂತಿದ್ದೇನೆ, ಇಲ್ಲೇ ಇದೆ ಅದರ ಅಸ್ಥಿಪಂಜರ, ನೀನು ತೋರಿಸಬಲ್ಲೆಯ ಸ್ಥಳವನ್ನು ಅಂತ ಕೇಳಿದ್ದಾರೆ. ಅದಾದ ಅದಾದ ನಂತರ ಹದಿನೈದನೇ ಪ್ರಶ್ನೆ, ನಿನಗೆ ಇಷ್ಟು ವರ್ಷಗಳ ಹಿಂದಿನದ್ದು ನಿನಗೆ ಒಂದೊಂದು ಮೈನ್ಯೂಟ್ ಡೀಟೇಲ್ಸ್ ಯಾಕೆ ನೆನಪಿದೆ, ಹೇಗೆ ನೆನಪಿದೆ, ಇದು ಹೇಗೆ ಸಾಧ್ಯ? ಇದು ನಿಂದೇನು ಎಲಿಫೆಂಟ್ ಮೆಮೊರಿನಾ? ಹೇಗೆ ಸಾಧ್ಯ ಇದು ನೆನಪಿರ್ಲಿಕ್ಕೆ ಸಾಧ್ಯ ನಿನಗೆ? ಅಂದರೆ ಒಂದಷ್ಟು ಸೈಕಾಲಜಿಕಲ್ ಕ್ವಶನ್ಸ್ ಕೂಡ ಇದರಲ್ಲಿದೆ. ಹೇಗೆ ಈತ ಇಷ್ಟೆಲ್ಲ ನೆನಪಿಟ್ಕೊಳ್ಳಿಕ್ಕೆ ಹೇಗೆ ಸಾಧ್ಯ ಅನ್ನೋದನ್ನು ಕೂಡ ಅವ್ರು ಕಲೆ ಹಾಕುವಂಥ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು. ಅದ್ರ ಜೊತೆ ಕೇಳ್ತಾರೆ, ಆಯ್ತಪ್ಪ ಇಷ್ಟೆಲ್ಲ ಶವಗಳನ್ನ ಇಷ್ಟೆಲ್ಲ ವರ್ಷ ಹೂತಿದ್ಯಲ್ಲ, ನೀನು ಒಬ್ಬನೇ ಹೂತಿದ್ಯಾ? ಎಲ್ಲವನ್ನೂ ಕೂಡ ಹೂತಾಕಿದ್ ನೀವು ಒಬ್ಬನೇನಾ ಅಥವಾ ನಿನ್ನ ಜೊತೆ ಯಾರಾದರೂ ಇದ್ರಾ? ಆ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಅದರ ಜೊತೆಗೆ ನೀವು ಸಾಮಾನ್ಯವಾಗಿ ಶವಗಳನ್ನ ಹೂಳುವಾಗ ಎಷ್ಟು ಜನ ಇರ್ತಾ ಇದ್ರಿ, ಎಷ್ಟು ಜನ ಒಟ್ಟಾಗಿ ಆ ಹೂಳುವ ಕೆಲಸವನ್ನು ಮಾಡ್ತಿದ್ರಿ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಹಾಗಾದರೆ ಈಗ ನಿನಗೆ ಕೆಲವರೆಲ್ಲ ಕೈ ಜೋಡಿಸ್ತಾ ಇದ್ರು ಅನ್ನೋದೇ ಆದರೆ ಒಟ್ಟು ಎಷ್ಟು ಜನ, ಯಾರ್ಯಾರು ಅವರು, ಯಾರ್ಯಾರು ನಿನಗೆ ಹೂಳಲಿಕ್ಕೆ ಜೊತೆಗೆ ನಿಲ್ತಾ ಇದ್ರು, ನೆನಪಿದೆಯಾ ಯಾರ್ಯಾರು ಅಂತ ಅದನ್ನು ಕೂಡ ಕೇಳಿದ್ದಾರೆ. ಹಾಗೆ ಹೂಳಲಿಕ್ಕೆ ಸೂಚನೆ ಕೊಟ್ಟವ್ರು ಯಾರು, ಸಹಾಯ ಮಾಡೋರು ಯಾರ್ಯಾರು ಒಂದು ಕಡೆ, ಅದರ ಜೊತೆಗೆ ನೆಕ್ಸ್ಟ್ ಕ್ವಶನ್ ಕೇಳ್ತಾರೆ, ನಿನಗೆ ಸೂಚನೆ ಕೊಟ್ಟಿದ್ಯಾರು ಈ ಶವಗಳನ್ನ ಹೂಳ್ಬೇಕು ಅಂತೇಳಿ ನಿನಗೆ ಸೂಚನೆ ಕೊಟ್ಟಿದ್ಯಾರು, ಹಾಗೆ ನಿನಗೆ ಸೂಚನೆ ಕೊಟ್ರಲ್ಲ ಅವರ ಹಿಂದೆ ಯಾರಿದ್ದಾರೆ ಅಂತ ನಿನಗೇನಾದರೂ ಅನುಮಾನ ಇದೆಯಾ? ನೋಡಿ, ಇಪ್ಪತ್ತನೇ ಪ್ರಶ್ನೆ, ಯಾರಿರ್ಬೋದು ಸೂಚನೆ ನಿನಗೆ ಯಾರೋ ಬಂದು ಹೇಳಿದ್ರು ಸರಿ, ಅವರ ಹಿಂದೆ ಯಾರಿರಬಹುದು ನಿನಗೇನಾದರೂ ಅನುಮಾನ ಇದೆಯಾ, ನೀ ಯಾರ್ದಾದ್ರು ಹೆಸರು ಹೇಳ್ತೀಯಾ ಕೇಳಿದ್ದಾರೆ. ಅದಾದ ನಂತರ ಇಪ್ಪತ್ತೊಂದನೇ ಪ್ರಶ್ನೆ, ನಾವು ಉತ್ತರಗಳ ಬಗ್ಗೆ ಆಮೇಲೆ ಬರ್ತೇನೆ. ಇಪ್ಪತ್ತೊಂದನೇ ಪ್ರಶ್ನೆ, ನಿನ್ನ ಈ ಆರೋಪಗಳಿಗೆ ಸಾಕ್ಷಿ ಏನಿದೆ? ಈಗ ನೀ ಯಾರ್ದೋ ಹೆಸರು ಹೇಳ್ತಾ ಇದೀಯಾ, ಇಂಥವ್ರ ಸೂಚನೆ ಅಂತ ಹೇಳ್ತಿದ್ಯಾ, ಇಂಥವ್ರ ಹಿಂದೆ ಇದ್ರು ಅಂತಿದ್ಯಾ, ಇದಕ್ಕೇನಾದರೂ ಸಾಕ್ಷಿ ಇದೆಯಾ ನಿನ್ನಲ್ಲಿ? Do you have any evidence? ಅದನ್ನು ಕೂಡ ಕೇಳಿದ್ದಾರೆ. ಹಾಗೂ ಆ ಸಾಕ್ಷಿಗೆ ಪೂರಕ ಸಾಕ್ಷಿಗಳೇನಾದರೂ ಇದೆಯಾ, ಟೆಕ್ನಿಕಲ್ ಎವಿಡೆನ್ಸ್ ಈ ರೀತಿಯದ್ದು ಏನಾದರೂ ಇದೆಯಾ ಅದನ್ನು ಕೂಡ ಕೇಳಿದ್ದಾರೆ. ಹಾಗೂ ನೀನು ಯಾರ ವಿರುದ್ಧ ಆರೋಪ ಮಾಡ್ತಿದ್ದೀಯಲ್ಲ ಅವರೇ ನಿನಗೆ ಈ ಸೂಚನೆಗಳನ್ನ ಕೊಟ್ಟಿದ್ದಾರೆ ಅನ್ನೋದಕ್ಕೇನಾದರೂ ಸಾಕ್ಷಿ ಇದೆಯಾ ಅದನ್ನು ಕೂಡ ಕೇಳಿದ್ದಾರೆ. ಹಾಗೂ ಇಪ್ಪತ್ನಾಲ್ಕನೇ ಪ್ರಶ್ನೆ, ಅವರೇ ಸೂಚನೆ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಏನಾದರೂ ಟೆಕ್ನಿಕಲ್ ಎವಿಡೆನ್ಸ್ ಇದೆಯಾ, ಪೂರಕ ಸಾಕ್ಷಿಗಳು, ಏನೋ ಫೋನ್ ಕಾಲ್ ಮಾಡಿರುವಂಥದ್ದು, ಈ ರೀತಿಯ ಹಿನ್ನೆಲೆಯಲ್ಲಿ ಕೇಳಿರೋ ಹಾಗೆ ಕಾಣಿಸ್ತಾ ಇದೆ. ಹಾಂ, ಈಗ ಬಂದರು ನೋಡಿ ಫೋನ್ ಕಾಲ್ ವಿಚಾರ, ಮೊಬೈಲ್ಗೆ ಬರ್ತಾರೆ. ಇಪ್ಪತ್ತೈದನೇ ಪ್ರಶ್ನೆ, ನೀನಾಗ ಮೊಬೈಲ್ನ ಯೂಸ್ ಮಾಡ್ತಾ ಇದೆಯಾ? ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೂ ಅಂದರೆ ಆಗಾಗಲೇ ಎಲ್ಲ ಸ್ಮಾರ್ಟ್ಫೋನ್ಗಳು ಬಂದಿತ್ತು ಬಿಡಿ, ನೀನು ಮೊಬೈಲ್ ಫೋನ್ಗಳನ್ನ ಬಳಸ್ತಾ ಇದೆಯಾ? ಹಾಗಾದರೆ ಯಾವ ಫೋನು, ಕೀಪ್ಯಾಡ್ ಫೋನೋ ಸ್ಮಾರ್ಟ್ ಫೋನೋ, ಯಾವ ಫೋನ್ ಬಳಸ್ತಾ ಇದ್ದೆ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಹಾಗೂ ಆಗ ನೀನು ಬಳಸ್ತಾ ಇದ್ದಂಥ ಮೊಬೈಲ್ ನಂಬರ್ ಯಾವುದು ನೆನಪಿದೆಯಾ, ಯಾವ ನಂಬರ್ ನೀನು ಯೂಸ್ ಮಾಡ್ತಾ ಇದ್ದೆ ಅದನ್ನು ಕೂಡ ಕೇಳಿದ್ದಾರೆ. ಹಾಗೂ ಇಪ್ಪತ್ತೇಳನೇ ಪ್ರಶ್ನೆ, ನಿನಗೆ ಫೋನ್ ಮಾಡ್ತಾ ಇದ್ದವ್ರು ಯಾರು? ಇದನ್ನೆಲ್ಲ ಮಾಡಬೇಕು ಅಂತೇಳಿ ನಿನ್ನ ನಂಬರ್ಗೆ, ಆಯ್ತಪ್ಪ ನಿನ್ನ ಮೊಬೈಲ್ ಇತ್ತು, ನಿನ್ನ ನಂಬರ್ ಇತ್ತು, ನಿಂಗೆ ಫೋನ್ ಬರ್ತಾ ಇತ್ತು ಅನ್ನೋದಾದರೆ ಯಾರು ನಿನಗೆ ಫೋನ್ ಮಾಡ್ತಾ ಇದ್ದವ್ರು ಯಾರು? ಹಾಗೆ ಇಪ್ಪತ್ತೆಂಟನೇ ಪ್ರಶ್ನೆ, ನಿನಗೆ ಫೋನ್ ಮಾಡ್ತಾ ಇದ್ರಲ್ಲ ಅವ್ರ ನಂಬರ್ ನೆನಪಿದೆಯಾ, ಯಾವ ನಂಬರಿಂದ ಫೋನ್ ಬರ್ತಾ ಇತ್ತು, ಎಲ್ಲಾದರೂ ಬರೆದಿಟ್ಟಿರೋದೋ ಅಥವಾ ನೆನಪೇನಾದರೂ ಇದೆಯಾ ನಿನಗೆ? ನೆಕ್ಸ್ಟ್ ಕ್ವಶನ್ ಅವ್ರು ಕೇಳಿದ್ದಾರೆ. ಹಾಗೆ ನೀನು ಆಗ ಯಾವುದಾದ್ರೂ ಸಾಮಾಜಿಕ ಜಾಲತಾಣಗಳನ್ನ ಬಳಸ್ತಾ ಇದೆಯಾ? ಫೇಸ್ಬುಕ್ ಆಗಿರ್ಬೋದು, ಈ ರೀತಿಯ ಯಾವುದೇ ಸಾಮಾಜಿಕ ಜಾಲತಾಣವನ್ನು, ಈಗ ಎಕ್ಸ್ ಆಗಿದೆ, ಅವಾಗ ಟ್ವಿಟ್ಟರ್ ಇತ್ತು, ಜನರೆಲ್ಲ ಕೇಳಿದ್ದಾರೆ.
ಈಗ ಸ ಫೇಸ್ಬುಕ್ ಅಂತ ಬಿಡಿ, ಪ್ರತಿಯೊಬ್ಬರು ಮೊಬೈಲಲ್ಲೂ ಇರ್ತಾ ಇತ್ತು, ಅಂಥದ್ದೇನಾದ್ರು ನೀವು ಬಳಸಿದ್ಯಾ ಅನ್ನೋದನ್ನು ಕೇಳಿದ್ದಾರೆ. ಹಾಗೆ ಆಗ ಈ ಎಲ್ಲ ವಿವರಗಳನ್ನ ನೀನು ಹೀಗೆಲ್ಲ ನಡೀತಾ ಇದೆ ಅನ್ನೋದನ್ನು ನೀನು ಯಾರಿಗಾದರೂ ಮಾಹಿತಿ ಕೊಟ್ಟಿದ್ಯಾ, ಕೊಟ್ಟಿದ್ರೆ ಯಾರಿಗೆ ಕೊಟ್ಟಿದ್ಯಾ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಇನ್ನು ಮೂವತ್ತೊಂದನೇ ಪ್ರಶ್ನೆ, ಆಗ ಇಷ್ಟೆಲ್ಲ ಆಯ್ತಲ್ಲಪ್ಪ, ಇಷ್ಟೆಲ್ಲ ವರ್ಷಗಳಾಯಿತು, ಯಾವಾಗಾದರೂ ಒಂದು ಬಾರಿ ಆದರೂ ನೀನು ಪೊಲೀಸರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ಯಾ, ಹಾಗೆ ಏನಾಯಿತು, ಹಾಗೇನಾದ್ರು ಕೊಟ್ಟಿದ್ರೆ ಏನಾಯಿತು ಅದನ್ನು ಕೂಡ ಕೇಳಿದ್ದಾರೆ. ಹಾಗೆ ಮೂವತ್ತೆರಡನೇ ಪ್ರಶ್ನೆ, ನೀನು ಏಕಾಏಕಿ ಕೇರಳಕ್ಕೆ ಹೋಗಿದ್ದು ಯಾಕೆ, ಕೇರಳಕ್ಕೆ ಹೋಗಿದ್ದು ಯಾಕೆ ಅನ್ನೋದನ್ನು ಕೇಳಿದ್ದಾರೆ. ಹಾಗೂ ಕೇರಳದಲ್ಲಿ ಯಾರ ಜೊತೆ ಇದ್ದೆ ನೀನು, ಈ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ಮೂವತ್ತ್ಮೂರನೇ ಪ್ರಶ್ನೆ. ಮೂವತ್ತ್ನಾಲ್ಕನೆಯ ಪ್ರಶ್ನೆ, ಸರಿ ಅಲ್ಲಿ ಕೇರಳಕ್ಕೆ ಹೋದೆ, ಅಲ್ಲಿ ಹೋದ ನಂತರ ಅಲ್ಲಿ ಇಷ್ಟು ವರ್ಷಗಳಲ್ಲಿ ಯಾರ ಜೊತೆ ಆದರೂ ಇದೆಲ್ಲ ಹಂಚಿಕೊಂಡಿದ್ಯಾ, ಯಾರಿಗಾರು ಹೇಳ್ಕೊಂಡಿದ್ಯಾ? ಅದಾದ ನಂತರ ಕೇಳ್ತಾರೆ ಮೂವತ್ತೈದನೇ ಪ್ರಶ್ನೆ, ಸರಿ ಈಗ ಬಂದಿಲ್ಲಪ್ಪ, ಈಗ ಯಾಕೆ ಬಂದೆ ನೀನು, ಇದ್ದಕ್ಕಿದ್ದ ಹಾಗೆ ಈಗ ಬಂದಿದ್ಯಾಕೆ, ಹಾಗೂ ಈಗ ಬಂದ ನಂತರ ನೀನು ಮೊಟ್ಟ ಮೊದಲು ಹೇಳಿದ್ದು ಯಾರಿಗೆ, ಈ ವಿಚಾರವನ್ನು ಯಾರ ಬಳಿ ಹೇಳ್ಕೊಂಡೆ? ಮೂವತ್ತಾರನೇ ಪ್ರಶ್ನೆ, ಮತ್ತೆ ಅಗೇನ್ ಶವಗಳ ಬಗ್ಗೆ ಬರ್ತಾರೆ ಅವರು. ನೋಡಿ ಹೇಗೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಶಿಫ್ಟ್ ಮಾಡಿ ಆ ಕಡೆಯಿಂದ ತಿರುಗಿಸಿ ಮತ್ತೆ ಅಲ್ಲಿಗೆ ಬರ್ತಾರೆ, ಈ ರೀತಿ ಮಾಡ್ತಾ ಇದ್ದಾರೆ. ನೀನು ಹೂತ ಶವಗಳು ಹೇಗಿದ್ವು, ನೀವು ಹೂಳುವಾಗ ಅದು ಯಾವ ರೀತಿಯ ಪರಿಸ್ಥಿತಿಯಲ್ಲಿತ್ತು ಅನ್ನೋದನ್ನು ಕೂಡ ಕೇಳ್ತಾರೆ. ಅವುಗಳ ಸ್ಥಿತಿ ಹೇಗಿತ್ತು ಅಂದರೆ ಭಾಳ ದಿನ ಆಗಿತ್ತೋ ಸತ್ತು, ಈ ರೀತಿಯ ಹಿನ್ನೆಲೆಯಲ್ಲಿ ಕೇಳಿರುವ ಸಾಧ್ಯತೆ ಇದೆ. ಹಾಗೆ ಮೂವತ್ತೆಂಟನೇ ಪ್ರಶ್ನೆ, ಆ ಶವಗಳನ್ನ ನೋಡಿದರೆ ಅವೆಲ್ಲವೂ ಕೂಡ ದೌರ್ಜನ್ಯಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದು ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇತ್ತ? ಇದು ಮೂವತ್ತೆಂಟನೇ ಪ್ರಶ್ನೆ. ಮೂವತ್ತೊಂಬತ್ತನೇ ಪ್ರಶ್ನೆ, ನೀವೊಂದು ಹೇಳಿಕೆ ಕೊಟ್ಟಿದ್ಯಾ, ಸ್ಕೂಲ್ ಬ್ಯಾಗ್ ಹಾಕಿಕೊಂಡ ಸ್ಥಿತಿಯಲ್ಲೇ ಒಬ್ಬಳು ಬಾಲಕಿಯ ಶವವನ್ನು ಹೂತಿದ್ದು ಅನ್ನೋದನ್ನು ಕೂಡ ಹೇಳಿದೀಯಾ. ಆ ಶವದ ವಿಚಾರವಾಗಿ ನೀ ಕೊಟ್ಟಿರುವ ಹೇಳಿಕೆಗೆ ಈಗಲೂ ಬದ್ಧವೇ ಕೇಳಿದ್ದಾರೆ. ನಲವತ್ತನೇ ಪ್ರಶ್ನೆ, ಆ ಸ್ಥಳವನ್ನು ಕೂಡ ತೋರಿಸ್ಬೋದಾ ನೀನು? ಸ್ಕೂಲ್ ಬ್ಯಾಗ್ ಜೊತೆಯೇ ಬಂದಂಥ ಶವ ಅಂತ ಹೇಳಿದೆಲ್ಲ ಬಾಲಕಿಯದ್ದು, ಆ ಸ್ಥಳ ಕೂಡ ತೋರಿಸ್ತೀಯಾ? ಹಾಗೂ ನಲವತ್ತೊಂದನೇ ಪ್ರಶ್ನೆ, ಈ ಎಲ್ಲ ಶವಗಳನ್ನು ಕೂಡ ನೀನು ಒಂದೇ ಪ್ರದೇಶದಲ್ಲಿ ಹೂಳ್ತಾ ಇದ್ದಿದ್ದ ಅಥವಾ ಬೇರೆ ಬೇರೆ ಪ್ರದೇಶಗಳ ಅನ್ನುವ ಹಿನ್ನೆಲೆಯಲ್ಲಿ ಕೇಳಿದ್ದಾರೆ. ಹಾಗಾದರೆ ಯಾವ ಪ್ರದೇಶದಲ್ಲಿ, ಯಾವ ಗ್ರಾಮದ ಯಾವ ಪ್ರದೇಶದಲ್ಲಿ ಇವನ್ನ ನೀನು ಹೂಳ್ತಾ ಇದ್ದೆ? ನಲವತ್ತೆರಡನೇ ಪ್ರಶ್ನೆ. ನಲವತ್ತ್ಮೂರನೇದ್ದು, ಸರಿಯಪ್ಪ ಆ ಪ್ರದೇಶದಲ್ಲಿ ಯಾವುದೋ ಒಂದು ಪ್ರದೇಶದಲ್ಲಿ ನೀವು ಹೂಳ್ತಾ ಇದ್ದೆ ಅಂತ ಹೇಳ್ತೀಯ, ಎಲ್ಲೋ ಕಾಡಲ್ಲಿ ಮಧ್ಯದಲ್ಲಿ ಅಂತ. ಹಾಗಾದರೆ ಸ್ಮಶಾನದಲ್ಲಿ ಯಾಕೆ ಹೂಳಲಿಲ್ಲ ಇದನ್ನು? ಸ್ಮಶಾನದಲ್ಲಿ ಹೂಳದೇ ಇರಲು ಕಾರಣ ಏನು? ಇನ್ನು ನಲವತ್ನಾಲ್ಕನೇ ಪ್ರಶ್ನೆ, ಈ ಎಲ್ಲ ಪ್ರ ಶವಗಳು ಕೂಡ ನಾನು ಹೇಳ್ತಿರೋದು ಯಾವುದೂ ಕೂಡ ಪೋಸ್ಟ್ ಮಾರ್ಟಮ್ ಆಗದ, ಮರಣೋತ್ತರ ಪರೀಕ್ಷೆ ನಡೆಯದಂಥ ಶವಗಳೇ ಹೌದಾ? ಎಲ್ಲವೂ ಕೂಡ ಒಂದು ಆಗಿಲ್ಲ ಹೇಳ್ತೀಯ. ಮತ್ತು ಎಲ್ಲವೂ ಕೂಡ ಅಸಹಜ ಸಾವಿನ ಶವಗಳೇ, ಎಲ್ಲವೂ ಕೂಡ ಅಸಹಜ ಸಾವಿಂದ ಸಾವನ್ನಪ್ಪಿ ಬಂದಂಥ ಶವಗಳೇ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಇನ್ನು ನಲವತ್ತಾರನೇ ಪ್ರಶ್ನೆ, ಶವ ಹೂಳಬೇಕು ಅಂತ ನಿನ್ನ ಮೇಲೆ ಒತ್ತಡ ಇತ್ತಾ?
ಪ್ರೆಷರ್ ಇತ್ತಾ ಕೇಳಿದ್ದಾರೆ. ಅಷ್ಟೇ ಅಲ್ಲ, ನೆಕ್ಸ್ಟ್ ಕ್ವಶನ್ ನಲವತ್ತೇಳನೇದು, ಬೆದರಿಸ್ತಾ ಇದ್ರಾ ನೀನು ಈ ಶವಗಳನ್ನು ಹೂಳಬೇಕು ಅಂತ ನಿನಗೆ ಬೆದರಿಕೆ ಇತ್ತಾ? ಸರಿ, ಬೆದರಿಕೆ ಇತ್ತು ಅನ್ನೋದಾದರೆ ನಲವತ್ತೆಂಟನೇ ಪ್ರಶ್ನೆ, ಯಾವ ರೀತಿಯ ಬೆದರಿಕೆ, ಏನಂತ ಬೆದರಿಸ್ತಾ ಇದ್ರು ನಿನ್ನ, ಯಾವ ರೀತಿ ಬೆದರಿಕೆ ಹಾಕ್ತಾ ಇದ್ರು ಅನ್ನೋದನ್ನು ಕೇಳಿದ್ದಾರೆ. ಇನ್ನು ನಲವತ್ತೊಂಬತ್ತನೇದು, ನಿನಗೆ ಜೀವ ಬೆದರಿಕೆ ಇತ್ತಾ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಇನ್ನು ಐವತ್ತನೇ ಪ್ರಶ್ನೆ, ನಿನ್ನ ಮೇಲೆ ಆ ಅವಧಿಯಲ್ಲಿ ಅಷ್ಟು ವರ್ಷಗಳ ನಡುವೆ ಯಾವಾಗಾದರೂ ಹಲ್ಲೆ ನಡೆದಿತ್ತಾ ಕೇಳ್ತಾರೆ ಐವತ್ತನೇ ಪ್ರಶ್ನೆ. ಐವತ್ತೊಂದದ್ದು ಐವತ್ತೊಂದನೇ ಪ್ರಶ್ನೆ, ಯಾವ ರೀತಿಯ ಹಲ್ಲೆ ನಡೆದಿತ್ತು, ಹಲ್ಲೆ ನಡೆದಿತ್ತು ಅನ್ನೋದಾದರೆ ಯಾವ ರೀತಿಯ ಹಲ್ಲೆ ನಡೆದಿತ್ತು, ಹಾಗೂ ನಿನ್ನ ಮೇಲೆ ಏನಾದರೂ ಮಾರಣಾಂತಿಕ ಹಲ್ಲೆ, ಕೊಲೆ ಪ್ರಯತ್ನ ಆಗಿತ್ತಾ ಕೇಳಿದ್ದಾರೆ. ಇನ್ನು ಐವತ್ಮೂರನೇ ಪ್ರಶ್ನೆ, ನೀನು ಹೂಳ್ತಾ ಇದೆಯಲ್ಲ ಆ ಶವಗಳು ಎಲ್ಲಿಂದ ಬರ್ತಾ ಇತ್ತು ಅನ್ನೋದು ನಿನಗೆ ಗೊತ್ತಾ ಕೇಳಿದ್ದಾರೆ. ಐವತ್ನಾಲ್ಕನೇ ಪ್ರಶ್ನೆ, ಹಾಗೂ ಅದು ಹೇಗೆ ಬರ್ತಾ ಇತ್ತು, ಬರ್ತಾ ಇದ್ದಿದ್ದು ಯಾವ ರೀತಿ ಅನ್ನೋದನ್ನು ಕೂಡ ಕೇಳಿದ್ದಾರೆ, ಅಂದರೆ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಬಗ್ಗೆ. ಹಾಗೂ ಐವತ್ತ ಐದನೇ ಪ್ರಶ್ನೆ, ಯಾವ ವಾಹನದಲ್ಲಿ ಶವವನ್ನು ತರ್ತಾ ಇದ್ರು, ನೀನು ಹೂಳ್ಬೇಕು ಅಲ್ಲಿ ನಿಂತ ಶವ ತಂದು ಕೊಡ್ತಿದ್ರಲ್ಲ, ಯಾವ ವೆಹಿಕಲ್ ಬರ್ತಾ ಇತ್ತು. ಇನ್ನು ಐವತ್ತಾರನೇ ಪ್ರಶ್ನೆ, ಅದನ್ನು ತರ್ತಾ ಇದ್ದವ್ರು ಯಾರು, ಆ ಶವವನ್ನು ನಿನಗೆ ತಂದು ಕೊಡ್ತಾ ಇದ್ದವರು ವಾಹನದಲ್ಲಿ, ಅದು ಡ್ರೈವರು ಮತ್ತೊಬ್ಬರು ಯಾರು ತಂದು ಕೊಡ್ತಾ ಇದ್ದವರು. ಹಾಗೂ ಐವತ್ತೇಳನೇ ಪ್ರಶ್ನೆ, ಪ್ರತಿ ಬಾರಿಯೂ ಕೂಡ ಅಷ್ಟೂ ವರ್ಷ ನಿನಗೆ ಶವವನ್ನು ತಂದು ಕೊಡ್ತಾ ಇದ್ದಂಥ ವ್ಯಕ್ತಿ ಒಬ್ಬನೇ ವ್ಯಕ್ತಿಯೇ ಅಥವಾ ಬೇರೆ ಬೇರೆಯವರು ಚೇಂಜ್ ಆಗ್ತಾ ಇದ್ರಾ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಇನ್ನು ಐವತ್ತೆಂಟನೇ ಪ್ರಶ್ನೆ, ಹಾಗೆ ಶವವನ್ನು ತಂದವರು ಏನು ಹೇಳ್ತಾ ಇದ್ರು, ಏನಾದ್ರು ಮಾತಾಡ್ತಾ ಇದ್ರಾ, ಏನು ಹಂಚ್ಕೋತಾ ಇದ್ರು, ಏನು ಹೇಳ್ತಾ ಇದ್ರು ಅವರು ಅನ್ನೋದನ್ನು ಕೂಡ ಕೇಳಿದ್ದಾರೆ. ಐವತ್ತೊಂಬತ್ತನೇ ಪ್ರಶ್ನೆ, ಈ ಕೆಲಸಕ್ಕೆ ನೀನೇನು ಶವಗಳನ್ನ ಹೂಳ್ತಾ ಇದೆಯಲ್ಲ ಅದಕ್ಕೆ ನಿನಗೆ ದುಡ್ಡು ಕೊಡ್ತಾ ಇದ್ರಾ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಅರವತ್ತನೇ ಪ್ರಶ್ನೆ, ಹಾಗೆ ದುಡ್ಡು ಕೊಡ್ತಾ ಇದ್ರು ಅನ್ನೋದಾದರೆ ನಿನಗೆ ಎಷ್ಟು ಹಣವನ್ನು ಕೊಡ್ತಾ ಇದ್ರು. ಇನ್ನು ಅರವತ್ತೊಂದನೇ ಪ್ರಶ್ನೆ, ನೀನು ಹೂಳ್ತಾ ಇದ್ದಂಥ ಶವಗಳು ಕೇವಲ ಮಹಿಳೆಯರು ಯುವತಿಯರ ಶವ ಮಾತ್ರವೇ ಅಥವಾ ಬೇರೆ ಇತ್ತಾ ಅನ್ನುವ ಅರ್ಥದಲ್ಲಿ. ಹಾಗೆ ಅರವತ್ತೆರಡನೇ ಪ್ರಶ್ನೆ, ಇಷ್ಟು ವರ್ಷಗಳಲ್ಲಿ ಮಹಿಳೆಯರು ಯುವತಿಯರು ಅಲ್ಲದೆ ಯಾವುದಾದ್ರೂ ಪುರುಷರ ಶವವನ್ನು ನೀವು ಹೂತಿದ್ದು ಇದೆಯಾ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಅರವತ್ತ ಮೂರನೇ ಪ್ರಶ್ನೆ, ಈ ಎಲ್ಲ ಶವಗಳನ್ನು ಕೂಡ ಬಂದಿದ್ದೆಲ್ಲವನ್ನೂ ಕೂಡ ಹೂಳ್ತಾ ಇದ್ದಿದ್ದಷ್ಟೇ, ಹೂಳ್ತಾ ಇದ್ದಿದ್ದೇನಾ ಅಥವಾ ಎಲ್ಲೋ ನೀರಿಗೆ ಬಿಡೋದು ಮತ್ತೊಂದು ಹೊಳೆಗೆ ಬಿಡೋದು ಈ ರೀತಿ ಏನಾದ್ರು ಮಾಡಿದಾರ ಅನ್ನುವ ಹಿನ್ನೆಲೆಯಲ್ಲಿ ಕೇಳಿದ್ದಾರೆ. ಇನ್ನು ಅರವತ್ನಾಲ್ಕನೇ ಪ್ರಶ್ನೆ, ಯಾವುದಾದ್ರೂ ಶವವನ್ನು ಸುಟ್ಟು ಹಾಕಿದ್ದಿದೆಯೇ, ಹೂಳದೆ ಸುಟ್ಟು ಭಸ್ಮ ಮಾಡಿರೋದು ಇದೆಯೇ ಅಂತ ಕೇಳಿದ್ದಾರೆ. ಅರವತ್ತೈದನೇ ಪ್ರಶ್ನೆ, ಸ್ಮಶಾನ ಬಂದ ನಂತರ, ಮೊದಲು ಆರಂಭದಲ್ಲಿ ಸ್ಮಶಾನ ಇರಲಿಲ್ಲ, ಎರಡು ಸಾವಿರದ ಮೂರರಿಂದ ಐದರ ನಡುವೆ ಅಲ್ಲಿ ಸ್ಮಶಾನ ಬಂತು ಅಂತ ಏನಿದೆ ಆ ಗ್ರಾಮಕ್ಕೆ. ಸೊ ಸ್ಮಶಾನ ಬಂದ ನಂತರ ಸ್ಮಶಾನದಲ್ಲೂ ಕೂಡ ಹೂತಿದ್ದಿದೆಯೇ ನೀನು, ಅಥವಾ ಈ ರೀತಿ ಕಾಡಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಹೀಗೆ ಹೂತಿರೋದಾ ಅನ್ನೋದನ್ನು ಕೂಡ ಕೇಳಿದ್ದಾರೆ. ಇನ್ನು ಅರವತ್ತಾರನೇ ಪ್ರಶ್ನೆ, ಪೊಲೀಸರ ಸಮ್ಮುಖದಲ್ಲಿ ಯಾವುದಾದ್ರೂ ಶವವನ್ನು ಹೂತಿದ್ದಿದೆಯೇ ಕೇಳಿದ್ದಾರೆ. ಅರವತ್ತೇಳನೇ ಪ್ರಶ್ನೆ, ಈ ಪ್ರಕರಣಗಳು ಕಾಡಿದ್ದರಿಂದ ನನ್ನ ಬಹಳ ಕಾಡ್ತಾ ಇತ್ತು, ಅದಕ್ಕೋಸ್ಕರ ಬಂದೀಗ ಸಾಕ್ಷಿ ಹೇಳ್ತಾ ಇದ್ದೀನಿ ಅಂತಿದೆಯಲ್ಲ, ನೀನು ಹೀಗೆ ಕಾಡುವಾಗ ನಿನಗೆ ಬಹಳ ಮಾನಸಿಕವಾಗಿ ಸಂಕಟ ಆದ ಹಿನ್ನೆಲೆಯಲ್ಲಿ ಯಾವುದಾದ್ರೂ ವೈದ್ಯರನ್ನ ಕಂಡಿದ್ದೀಯಾ ಅಂತ ಕೇಳಿದ್ದಾರೆ. ಹಾಗೆ ವೈದ್ಯರಿಂದ ನೀನು ಟ್ರೀಟ್ಮೆಂಟ್ ತಗೊಂಡಿದ್ದೀಯಾ? ಅರವತ್ತೆಂಟನೇ ಪ್ರಶ್ನೆ. ಅರವತ್ತೊಂಬತ್ತನೇದು, ನಿನಗೆ ಯಾವುದಾದ್ರೂ ದೈಹಿಕವಾದ ಆರೋಗ್ಯ ಸಮಸ್ಯೆ ಇದೆಯೇ ಕೇಳಿದ್ದಾರೆ. ಎಪ್ಪತ್ತನೇದು, ನಿನಗೆ ಯಾವುದಾದ್ರೂ ಮಾನಸಿಕ ಸಮಸ್ಯೆ ಇದೆಯೇ ಅಂತ ಕೇಳಿದ್ದಾರೆ. ಇನ್ನು ಕೊನೆಯ ಹತ್ತು ಪ್ರಶ್ನೆಗಳು ಬಹಳ ಇಂಪಾರ್ಟೆಂಟ್, ನಾನು ಹೇಳ್ತಾ ಇದ್ದೀನಿ ನೋಡಿ. ಹೀಗೆ ಹೇಳು ಅಂತ ನಿನಗೆ ಯಾರಾದರೂ ಪ್ರೇರೇಪಣೆ ಕೊಟ್ಟು ಕಳಿಸಿದಾರಾ, ಯಾರಾದರೂ ಪ್ರೇರೇಪಿಸಿದ್ದಾರಾ ಕೇಳಿದ್ದಾರೆ. ಎಪ್ಪತ್ತೆರಡನೇದು, ಯಾವುದಾದರೂ ಲಾಭಕ್ಕೋಸ್ಕರ ಈ ಹೇಳಿಕೆಯನ್ನು ಕೊಡ್ತಾ ಇದೆಯಾ ನೀನು ಕೇಳಿದ್ದಾರೆ. ಎಪ್ಪತ್ಮೂರನೇದು, ಆಗ ಹೂತಿದ್ದಾಗಿನ ಫೋಟೋ ವಿಡಿಯೋ ಯಾರಾದರೂ ಯಾವಾಗಾದರೂ ತೆಗೆದಿದ್ದೀಯಾ, ಯಾವುದಾದ್ರೂ ಒಂದು ಸಂದರ್ಭದಲ್ಲಾದರೂ ಒಂದೇ ಒಂದು ಫೋಟೋ ಒಂದು ವಿಡಿಯೋ ಏನಾದರೂ ಇದೆಯಾ ಕೇಳಿದ್ದಾರೆ. ಯಾರಾದರೂ ನೀನಲ್ಲಪ್ಪ, ನೀನು ತೆಗ್ದಿಲ್ಲ ಫೋಟೋ ವಿಡಿಯೋ, ಬೇರೆ ಯಾರಾದರೂ ಫೋಟೋ ವಿಡಿಯೋ ಮಾಡಿರುವಂಥ ಸಾಧ್ಯತೆ ಇದೆಯಾ ಯಾವುದಾದ್ರೂ ಒಂದಾದರೂ ಪ್ರಕರಣದಲ್ಲಿ ಕೇಳಿದ್ದಾರೆ. ಇನ್ನು ಎಪ್ಪತ್ತೈದನೇ ಪ್ರಶ್ನೆ, ಸಾಮಾನ್ಯವಾಗಿ ಯಾವ ಸಮಯದಲ್ಲಿ ಶವ ಬರ್ತಾ ಇತ್ತು ಕೇಳಿದ್ದಾರೆ. ಎಪ್ಪತ್ತಾರನೇದು, ಆ ಶವ ಬಂದ ನಂತರ ಯಾವುದೋ ಒಂದು ಟೈಮಲ್ಲಿ ಬರ್ತಾ ಇತ್ತು, ನೀನು ಹೂಳ್ತಾ ಇದ್ದಿದ್ದ ಸಮಯ ಯಾವುದು? ಅಂದರೆ ರಾತ್ರಿಯೇ, ಪ್ರತಿದಿನ ರಾತ್ರಿಯೇ ಹೂಳ್ತಾ ಇದ್ದೀಯಾ ಅಥವಾ ಯಾವುದಾದ್ರೂ ಒಂದು ಪರ್ಟಿಕ್ಯುಲರ್ ಟೈಮ್ ಇತ್ತಾ ಕೇಳಿದ್ದಾರೆ. ಎಪ್ಪತ್ತೇಳನೇ ಪ್ರಶ್ನೆ, ಯಾಕೆ ಆ ಸಮಯದಲ್ಲೇ ಹೂಳ್ತಾ ಇದ್ದಿದ್ದು ಯಾಕೆ? ಈಗ ರಾತ್ರಿ ಹೂಳ್ತಾ ಇದ್ದೆ, ಹನ್ನೆರಡು ಗಂಟೆ ಮೇಲೆ ಹೂಳ್ತಾ ಇದ್ದೆ, ಯಾಕೆ ಆ ಸಮಯದಲ್ಲೇ ಹೂಳ್ತಾ ಇದ್ದಿದ್ದು ಯಾಕೆ? ಇನ್ನು ಎಪ್ಪತ್ತೆಂಟನೇ ಪ್ರಶ್ನೆ, ಹೂತ ಶವವನ್ನು ಯಾವಾಗಾದರೂ ಹೊರಗೆ ತೆಗೆದಿದ್ದಿದೆಯಾ, ತೆಗೆದಿದ್ರೆ ಯಾವಾಗ ಕೇಳಿದ್ದಾರೆ. ಎಪ್ಪತ್ತೊಂಬತ್ತನೇದು, ನೀನು ಏನು ಹೇಳಿಕೆಗಳನ್ನ ಕೊಡ್ತಾ ಇದೀಯಾ, ಇದೇನಾದರೂ ಯಾವುದಾದ್ರೂ ಒಂದು ಸುಳ್ಳಾದರೆ ನಿನಗೆ ಶಿಕ್ಷೆ ಆಗುತ್ತೆ, ಆ ಶಿಕ್ಷೆಯ ಅರಿವು ನಿನಗೆ ಇದೆಯೇ, ಎಚ್ಚರಿಕೆ ಇದು ನೀನು ಕೇಳಿದ್ದಾರೆ. ಇನ್ನು ಕೊನೆಯದಾಗಿ ಅವ್ರು ಕೇಳ್ತಾರೆ, ಏನಾದರೂ ಹೇಳಲಿಕ್ಕಿದೆಯಾ ನೀನು, ಇಷ್ಟೆಲ್ಲವೂ ಅಲ್ಲದೆ ಮತ್ತು ಏನಾದರೂ ನೀನು ಹೇಳಲಿಕ್ಕಿದೆಯಾ? ಇಷ್ಟೂ ಪ್ರಶ್ನೆಗಳನ್ನ, ಎಂಬತ್ತು ಪ್ರಶ್ನೆಗಳನ್ನ ಆತನ ಮುಂದೆ ಮೊದಲ ದಿನ ಮುಂದಿಟ್ಟಿದ್ದಾರೆ ಹಾಗೂ ಉತ್ತರವನ್ನು ಪಡೆದಿದ್ದಾರೆ. ನೋಡಿ ಯಾವ ರೀತಿ ಇದೆ ಕ್ವಶನ್ಸ್ ಎಲ್ಲವೂ ಕೂಡ, ಒಂದೊಂದು ಕೂಡ ಅಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಮತ್ತೆ ವಾಪಸ್ ಇಲ್ಲಿಗೆ, ಆತ ಕನ್ಫ್ಯೂಸ್ ಆಗಬೇಕು. ಕನ್ಫ್ಯೂಸ್ ಆದ ನಂತರವೂ ಕೂಡ ಉತ್ತರ ಒಂದೇ ರೀತಿ ಇರುತ್ತಾ ಪರೀಕ್ಷಿಸುವ ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಪ್ರಶ್ನಾವಳಿಯನ್ನು ಸಿದ್ಧಪಡಿಸಿದ್ದಾರೆ, ಉತ್ತರವನ್ನು ಕೂಡ ಪಡೆದಿದ್ದಾರೆ. ಹಾಗಾದರೆ ಉತ್ತರ ಏನು? ನಾನು ಮತ್ತೊಂದು ಎಪಿಸೋಡ್ನಲ್ಲಿ ಆ ಉತ್ತರ ಜೊತೆ ಬರ್ತೇನೆ, ಯಾಕಂದರೆ ಇದು ಈಗಾಗಲೇ ಡ್ಯೂರೇಷನ್ ಬಹಳ ಹೆಚ್ಚಾಗಿದೆ. ಆ ಉತ್ತರದ ಸಲುವಾಗಿ ನಾನು ಮತ್ತೊಂದು ಎಪಿಸೋಡ್ನ ಖಂಡಿತ ಮಾಡ್ತೇನೆ. ನಿಮ್ಮ ಪ್ರಕಾರ ಈ ಪ್ರಶ್ನಾವಳಿಗಳನ್ನ ನೋಡಿದ್ರೆ ತನಿಖೆಯ ಹಾದಿ, ತನಿಖೆಯ ಜಾಡು ಸರಿಯಾದ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅನ್ಸುತ್ತಾ?
ಈ ಪ್ರಶ್ನೆಗಳಿಂದ ಸತ್ಯ ಹೊರಬಹುದು ಹೊರಬರಬಹುದು ಅಂತ ಭಾವಿಸ್ತೀರಾ ಅಥವಾ ದಿಕ್ಕು ತಪ್ಪಿಸುವ ಪ್ರಯತ್ನ ಏನಾದರೂ ನಡೀತಾ ಇದೆ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.